ಮಾರಣಾಂತಿಕ ಡೆಂಗ್ಯೂ ರೋಗಕ್ಕೆ ಸಮರ್ಪಕ ಚಿಕಿತ್ಸೆ ಪಡೆದಲ್ಲಿ ರೋಗ ವಾಸಿ: ಹಳಿಯಾಳ ಪಟ್ಟಣದಲ್ಲಿ ಡಾಕ್ಟರ್ ಮಧುಕರ ಗೋಖಲೆ ಅಭಿಮತ. ಡೆಂಗ್ಯೂ ರೋಗದ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಹಳಿಯಾಳ ತಾಲೂಕಿನ ತೆರಗಾವಿನ ಚಿತ್ರಕಲಾವಿದ, ಗುರು ದ್ರೋಣಾಚಾರ್ಯ ಸಮ್ಮಾನ ಪ್ರಶಸ್ತಿ ಪುರಸ್ಕೃತರಾದ ಜಿ.ಜೆ. ಮೆಹಂದಳೆ ಅವರು ಚಿತ್ರಿಸಿದ ಕೋಲಾಜ್ ಚಿತ್ರವನ್ನು ಹಳಿಯಾಳದ ಹಿರಿಯ ವೈದ್ಯರಾದ ಡಾಕ್ಟರ್ ಮಧುಕರ ಗೋಖಲೆಯವರು ತಮ್ಮ ಕ್ಲಿನಿಕ್ ಆವರಣದಲ್ಲಿ ಇಂದು ಮಂಗಳವಾರ ಸಂಜೆ 4 ಗಂಟೆಗೆ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಮಧುಕರ ಗೋಖಲೆಯವರು, ಮಲೇರಿಯಾ, ಚಿಕನ್ಗುನ್ಯಾ, ಡೆಂಗ್ಯೂ ಮೊದಲಾದವುಗಳು ಸಾಮಾನ್ಯವಾಗಿ ಜನರನ್ನು ಬಾಧಿಸುತ್ತವೆ. ಜನರಲ್ಲಿ ರೋಗ ಬರದಂತೆ ತಡೆಯುವ ಮಾಹಿತಿಯ ಕೊರತೆಯೂ ಇದಕ್ಕೆ ಕಾರಣವಾಗಿದೆ. ಆದ್ದರಿಂದ ಜನಸಾಮಾನ್ಯರು ಮೊಟ್ಟ ಮೊದಲು ನಿಮ್ಮ ನಿಮ್ಮ ಮನೆಯ ಸುತ್ತಮುತ್ತಲ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಈ ಮಾರಕ ರೋಗಗಳ ಲಕ್ಷಣ ಕಂಡುಬಂದಲ್ಲಿ ಅಥವಾ ಯಾವುದೇ ಜ್ವರ ಬಂದರೂ ನಿರ್ಲಕ್ಷ್ಯ ಮಾಡದೆ ಕೂಡಲೇ ಸ್ಥಳೀಯ ವೈದ್ಯರನ್ನು ಸಂಪರ್ಕಿಸಿ ಸಮರ್ಪಕ ಚಿಕಿತ್ಸೆ ಪಡೆದಲ್ಲಿ ರೋಗಗಳಿಂದ ಉಂಟಾಗುವ ಬಾಧೆಯನ್ನು ತಪ್ಪಿಸಬಹುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಚಿತ್ರಕಲಾವಿದ ಜಿ.ಜೆ. ಮೆಹಂದಳೆಯವರು, ಸಾಧಾರಣ ಜ್ವರ ಎಂದು ನಿರ್ಲಕ್ಷಿಸಿದ್ದಲ್ಲಿ ರಕ್ತದ ಪ್ಲೇಟ್ಲೆಟ್ಗಳು ಕಡಿಮೆಯಾಗಿ ರೋಗ ನಿರೋಧಕ ಶಕ್ತಿಯನ್ನು ರೋಗಿಗಳು ಕಳೆದುಕೊಳ್ಳುವ ಸಂಭವವಿರುತ್ತದೆ. ಸೊಳ್ಳೆ ಕಚ್ಚಿದ 4ರಿಂದ 8 ದಿನಗಳಲ್ಲಿ ರೋಗ ಲಕ್ಷಣ ಕಾಣಿಸುತ್ತದೆ. ಸಮರ್ಪಕ ಚಿಕಿತ್ಸೆಯನ್ನು ಪಡೆಯಿರಿ, ಆರೋಗ್ಯವಾಗಿರಿ ಎಂದು ಕರೆ ನೀಡಿದರು. ಈ ಕೋಲಾಜ್ ಚಿತ್ರದ ಮೂಲಕ ಹಳಿಯಾಳ ಪಟ್ಟಣದ ವಿಮಲ್ ವಿ ದೇಶಪಾಂಡೆ ಸ್ಕೂಲ್ ಆಫ್ ಎಕ್ಸಲೆನ್ಸ್ನ ವಿದ್ಯಾರ್ಥಿಗಳಿಗೆ ಹಾಗೂ ನಾಗರಿಕರಲ್ಲಿ ರೋಗದ ಬಗ್ಗೆ ಜಾಗೃತಿಯನ್ನು ಇದೇ ಸಂದರ್ಭದಲ್ಲಿ ಮೂಡಿಸಿದರು.